ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಸಂಪ್ರಶ್ನ ವೇದಿಕೆಗೆ ತಮಗೆಲ್ಲ ಸ್ವಾಗತ. ಬದುಕಿನಲ್ಲಿ ಅನೇಕ ತರದ ಪ್ರಶ್ನೆಗಳು ಬಂದಾಗ ಅದನ್ನ ನಾವು ಪ್ರಶ್ನೆಯನ್ನ ಮತ್ತೆ ಮತ್ತೆ ತಿಳ್ಕೊಳ್ಳೇಬೇಕು ಅನ್ನುವ ಹಠ ಮಾಡಿದ್ರೆ ಅದಕ್ಕೆ ಉತ್ತರ ಸಿಕ್ಕೇ ಸಿಗುತ್ತೆ. ಆ ದೃಷ್ಟಿಯಲ್ಲಿ ಅನೇಕ ಪ್ರಶ್ನೆಗಳು ಇಲ್ಲಿ ತನಕ ನಮಗೆ ಉತ್ತರಿಸುವ ಒಂದು ವೇದಿಕೆಯನ್ನ ಕಲ್ಪಿಸಿಕೊಂಡು ಆ ಪ್ರಯತ್ನದಲ್ಲಿ ಮುಂದುವರೆದಿದ್ದೇವೆ. ಈ ಬಾರಿ ಒಂದು ಪ್ರಶ್ನೆ ಹರಿಪ್ರಸಾದ್ ಅನ್ನುವರು ಕೇಳಿರುವ ಪ್ರಶ್ನೆ. ಶಾಸ್ತ್ರಗಳಲ್ಲಿ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಅಂತ ಹೃದಯ ಇರುವ ಪ್ರತಿಯೊಂದು ಜೀವರ ಒಳಗೂ ನಾನು ಅಂತರ್ಯಾಮಿಯಾಗಿ ಇದ್ದೇನೆ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಜಡದಲ್ಲೂ ಇರ್ತಾನ ಅವನು, ಜಡದಲ್ಲಿದ್ದು ಅವನೇನ್ ಮಾಡ್ತಾನೆ ಅಂತ. ಈಗ ಚೇತನ ಅಂದಾಗ ಅವನು ಚೇತನ ಅನ್ನುವ ಕಾರಣಕ್ಕೆ ಅಲ್ಲಿ ಇರುವುದಕ್ಕೆ ಒಂದು ಅರ್ಥ ಇದೆ. ಅವನು ಜಡ ಅಲ್ಲ, ಆದ್ರಿಂದಾಗಿ ಜಡದೊಳಗೆ ಯಾಕಿರ್ಬೇಕು ಮತ್ತು ಅವನು ಜಡದೊಳಗೆ ಇರ್ಲಿಕ್ಕೆ ಹೇಗೆ ಸಾಧ್ಯ ಅನ್ನುವ ಒಟ್ಟು ಅಭಿಪ್ರಾಯದಲ್ಲಿ ಈ ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ. ಮುಖ್ಯವಾಗಿ ಚೇತನಗಳಲ್ಲಿ ಎಲ್ಲಾ ಕಡೆ ಇದ್ದಾನೆ ಅನ್ನುವುದನ್ನ ವೇದಗಳು ಹೇಳ್ತಾವೆ. ಸ್ಪಷ್ಟವಾಗಿ ಕೃಷ್ಣ ಗೀತೆಯಲ್ಲಂತೂ ಹೇಳ್ತಾನೆ, ಭಗವಂತ ಜೀವನಿಗಿಂತ ಅತ್ಯಂತ ಮಿಗಿಲಾದ ತತ್ವ ಮತ್ತು ಅವನನ್ನ ಪ್ರಚೋದಿಸುವುದಕ್ಕಾಗಿ ಶರೀರದಲ್ಲಿ ಚೇತನದ ಒಳಗೆ ಚೇತನಶ್ಚೇತನಾನಾಂ, ಅವನು ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ, ನಿತ್ಯರಲ್ಲಿ ನಿತ್ಯನಾಗಿ ಚೇತನಗಳಲ್ಲಿ ಚೇತನನಾಗಿ ಅವನೇ ನಿಂತಿದ್ದಾನೆ ಅನ್ನುವ ಮಾತನ್ನ ಹೇಳಿದ್ದಾರೆ. ಜಡದಲ್ಲಿಯೂ ಕೂಡ ಅವನಿದ್ದಾನೆ. ಯಾಕೆಂದ್ರೆ ಯಾಜ್ಞೀಯ ಮಂತ್ರೋಪನಿಷತ್ತು ಆರಂಭ ಮಾಡುವುದೇ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್, ಜಗತ್ಯಾಂ ಅಂದ್ರೆ ಪ್ರಕೃತ್ಯಾಂ, ಪ್ರಕೃತ್ಯಾಂ ಚರ ಅಚರ ಮತ್ತು ಜಡ, ಈ ಎಲ್ಲಾ ತರದ ಜೀವರಾಶಿಗಳಲ್ಲೂ ಜಡ ಪದಾರ್ಥಗಳಲ್ಲೂ ಭಗವಂತ ತನಗೆ ಇದು ವಾಸಯೋಗ್ಯ ಅಂತ ಅಲ್ಲಿ ತನ್ನ ಇರವನ್ನ ಇಟ್ಟಿದ್ದಾನೆ. ತಾನು ಅಲ್ಲಿ ಇರುವುದನ್ನ ವೇದವು ಕೂಡ ಅವನಿದ್ದಾನೆ ಅಂತ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಹಾಗಾಗಿ ಜಡದಲ್ಲಿ ಇರುವುದು ಯಾಕೆ ಅಂತಂದ್ರೆ ಜಡವೂ ಕೂಡ ಅದು ಫಾರ್ಮ್ ಆದದ್ದು. ಈಗ ನಾವೇನು ಮಡಿಕೆ ಅಂತ ನೋಡ್ತೇವೆ, ಅಥವಾ ಬೆಟ್ಟ ಅಂತ ನೋಡ್ತೇವೆ, ಅಥವಾ ನದಿ ಅಥವಾ ಬೆಂಕಿ ಅಥವಾ ಗಾಳಿ, ಇದೆಲ್ಲವೂ ಫಾರ್ಮ್ ಆದದ್ದು. ತತ್ ಸೃಷ್ಟ್ವಾ ತದೇವ ಅನುಪ್ರಾವಿಶತ್, ಯಾವುದೇ ಸೃಷ್ಟಿಯಾದ್ರೂ ಕೂಡ ಅದರೊಳಗೆ ಆ ವಸ್ತುವಿನ ಆ ಗುಣಧರ್ಮಗಳು ಕರೆಕ್ಟಾಗಿ ಲೋಕದಲ್ಲಿ ಮೂಡುವುದಕ್ಕೋಸ್ಕರ ಭಗವಂತ ಅಲ್ಲಿ ನೆಲೆಸಿದನು. ಈಗ ಗಾಳಿಯಲ್ಲಿ ಭಗವಂತನ ಗಾಳಿಯ ಶಕ್ತಿಯಾಗಿ ಅದರೊಳಗೆ ಸೇರಿದ್ದಾನೆ, ನೀರಿನಲ್ಲಿ ಹರಿಯುವ ಗುಣವಾಗಿ ಅದರೊಳಗೆ ತುಂಬಿದ್ದಾನೆ, ಮಣ್ಣಿನಲ್ಲಿ ಮಣ್ಣಿನ ಭಾರ ಅಥವಾ ಗಟ್ಟಿತನ ಈ ಗುಣವನ್ನ ಕೊಡ್ಲಿಕ್ಕೋಸ್ಕರ ಅದರೊಳಗೆ ತನ್ನ ಅಸ್ತಿತ್ವವನ್ನು ಇಟ್ಟಿದ್ದಾನೆ. ಅವನು ಇಲ್ಲದ ಜಾಗ ಇಲ್ಲ. ಯಸ್ಮಿನ್ ಸರ್ವಾನಿ ಭೂತಾನಿ, ಎಲ್ಲಿ ಎಲ್ಲವೂ ಅವನಲ್ಲಿದೆ, ಎಲ್ಲದರೊಳಗೆ ಅವನಿದ್ದಾನೆ ಅನ್ನುವ ಮಾತನ್ನ ನೂರಾರು ಕಡೆ ಪುರಾಣಗಳಲ್ಲಿ, ವೇದಗಳಲ್ಲಿ, ಗೀತೆಯಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ. ಅದರಿಂದಾಗಿ ಜಡಗಳಲ್ಲೂ ಪರಮಾತ್ಮನ ಇರವು ಇದೆ, ಚೇತನಗಳಲ್ಲೂ ಇದ್ದಾನೆ. ಜಡದಲ್ಲಿ ಚೇತನದಂತೆ ಕೆಲಸ ಮಾಡಲ್ಲ, ಚೇತನದಲ್ಲಿ ಜಡದಂತೆ ಸುಮ್ಮನೆ ಇರಲ್ಲ. ಜಡಕ್ಕೆ ಯಾವುದೇ ಕರ್ಮಗಳಿಲ್ಲ, ಆದ್ರಿಂದಾಗಿ ನೇರವಾಗಿ ಜೀವನ ಕರ್ಮಕ್ಕೆ ಅನುಗುಣವಾಗಿ ಜಡದಲ್ಲಿ ಕೆಲಸ ಆಗುತ್ತೆ ಹೊರತು ಜಡಕ್ಕೆ ಒಂದು ಕರ್ಮ ಇಲ್ಲ. ಯಾಕಂದ್ರೆ ಕರ್ಮ ಅನ್ನೋದು ಚೇತನದ ಧರ್ಮ. ಆದ್ರೆ ಈ ಜೀವಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ, ಸಾಧಕ ವ್ಯಕ್ತಿಗೆ ಈ ಶರೀರ ಉಂಟಾಗ್ಬೇಕಾದ್ರೆ ಜಡ ಬೇಕು. ಇವನಿಗೆ ಸಾಧನೆ ಮಾಡ್ಲಿಕ್ಕೋಸ್ಕರ ಎಲ್ಲೋ ಇದ್ದಂತಹ ಒಂದು ಪಾರ್ಥಿವ ಪರಮಾಣು ಅಥವಾ ಯಾವುದೋ ಒಂದು ಮಣ್ಣೋ ನೀರೋ ಗಾಳಿಯೋ ಬೆಂಕಿಯೋ ಅದನ್ನ ಇಲ್ಲಿ ಇವನ ಕರ್ಮಕ್ಕೆ ಅನುಗುಣವಾಗಿ ಎಲ್ಲೋ ಇದ್ದ ಒಂದು ಆಹಾರ ಪದಾರ್ಥವನ್ನು ಇವನಿಗೆ ತಿನ್ನುವಂತೆ ಮಾಡಿ ಇವನ ಶರೀರಕ್ಕೆ ಬಲ ತಂದು ಕೊಟ್ಟು ಇವನಿಂದ ಆ ಸಾಧನೆ ಮಾಡಿ ಮತ್ತೆ ಆ ಶರೀರ ಲೋಪವಾದಾಗ ಮತ್ತೆ ಆ ಜಡಕ್ಕೆ ಹೋಗಿ ಸೇರುತ್ತೆ. ಆದ್ರೆ ಇವನ ಕರ್ಮಕ್ಕನುಗುಣವಾಗಿ ಆ ಜಡ ಇಲ್ಲಿಗೆ ಸೇರ್ಬೇಕಲ್ವಾ, ಅದಕ್ಕೋಸ್ಕರ ಆ ಜಡದಲ್ಲಿ ಇದ್ದು ಇವನಿಗೆ ಉಪಯುಕ್ತವಾಗುವ ಹಾಗೆ ದೇಹದಲ್ಲಿ ಬಲ ತುಂಬುವುದು ಅಥವಾ ಇನ್ನೇನೋ ಒಂದು ಪದಾರ್ಥದ, ಈಗ ಪ್ರಾಣಶಕ್ತಿ ಒಳಕ್ಕೆ ಹೋದಾಗ ನನ್ನ ದೇಹಕ್ಕೆ ಪ್ರಾಣದ ಕೊರತೆ ಇತ್ತು, ಆ ಪ್ರಾಣದ ಕೊರತೆಯನ್ನು ತೆಗೆದು ಆರೋಗ್ಯವನ್ನು ಕೊಟ್ಟಿತು, ಅದು ಗಾಳಿಯಿಂದ ನನಗೆ ಸಿಕ್ಕಿತು. ಅಂದ್ರೆ ಗಾಳಿಯಲ್ಲಿ ನನ್ನ ಪ್ರಾಣಶಕ್ತಿಯ ಕೊರತೆಯನ್ನ ತೆಗೆಯುವ ಶಕ್ತಿ ಗಾಳಿಯಲ್ಲಿ ಇದ್ದು ಕೊಟ್ಟ ಆದ್ರಿಂದಾಗಿ ಗಾಳಿಯಲ್ಲೂ ಇರಬೇಕು, ಅವನು ಬೆಳಕಿನಲ್ಲೂ ಇರಬೇಕು. ಬೆಳಕಿನಿಂದ ನನಗೆ ವಸ್ತು ಕಾಣಿಸ್ಬೇಕಲ್ವಾ? ಆ ಬೆಳಕು ಇಲ್ಲದೆ ಹೋದ್ರೆ, ಯಾಕಂದ್ರೆ ಭಗವಂತನ ಬೆಳಕು ಈ ಎಲ್ಲ ಬೆಳಕಿಗಿಂತ ಮೀರಿದ್ದು. ತಸ್ಯ ಭಾಸ ಸರ್ವಮಿದಂ ವಿಭಾತಿ, ಅವನ ಬೆಳಕೇ ಈ ಜಗತ್ತಿನ ಎಲ್ಲ ಗ್ರಹ ನಕ್ಷತ್ರ ತಾರೆಗಳ ಬೆಳಕನ್ನು ಕೂಡ ಬೆಳಗಿಸತ್ತೆ ಅನ್ನುವ ಈ ಅನೇಕ ತರದ ಮಾತುಗಳನ್ನ ನಾವು ಗೀತೆಯಲ್ಲಿಯೇ, ಗೀತೆ ಒಂದನ್ನ ನಾವು ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಹೋದ್ರೆ ನಾವು ಎಲ್ಲಾ ತರದ ಪ್ರಶ್ನೆಗಳಿಗೂ ಉತ್ತರ ಕಾಣುವ ಸಾಧ್ಯತೆಗಳಿವೆ. ಅದಕ್ಕೆ ಸಹಕಾರಿಯಾಗಿ ಪುರಾಣಗಳ ಮಾತನ್ನ, ವೇದದ ಮಾತನ್ನ ನಾವು ಆಶ್ರಯಿಸಬೇಕಾಗಬಹುದು. ಆದ್ರೆ ಮೂಲ ಒಂದು ಸೂತ್ರದ ರೂಪದ ಎಚ್ಚರಿಕೆಯನ್ನು ಕೊಡುವಂತಹ ಆಧ್ಯಾತ್ಮಿಕವಾದ ಮತ್ತು ಪ್ರಾಪಂಚಿಕವಾದ ನಡುವಿನ ಸಂಘರ್ಷಕ್ಕೆ ಏನೆಲ್ಲ ಪ್ರಶ್ನೆಗಳು ಬರ್ತಾವೋ ಅಂತದ್ದನ್ನ ಗೀತೆ ಉತ್ತರಿಸುತ್ತೆ. ಹಾಗಾಗಿ ಜಡದಲ್ಲೂ ಭಗವಂತ ಇದ್ದಾನೆ, ಜಡದ ಗುಣಧರ್ಮಗಳನ್ನ ವ್ಯಕ್ತಪಡಿಸುವುದಕ್ಕಾಗಿ. ಚೇತನದಲ್ಲೂ ಇದ್ದಾನೆ, ಚೇತನ ಗುಣಧರ್ಮವನ್ನ ವ್ಯಕ್ತಪಡಿಸ್ಲಿಕ್ಕಾಗಿ. ಚೇತನದಲ್ಲಿ ಚಲಿಸುವ ಶಕ್ತಿ ಇದೆ, ಆದ್ರಿಂದಾಗಿ ಅಲ್ಲಿ ಚಲನೆ ಕೊಟ್ಟಿದ್ದಾನೆ. ಜಡದಲ್ಲಿ ಜಡಕ್ಕೆ ಚಲಿಸುವ ಶಕ್ತಿ ಅದರ ಗುಣಧರ್ಮದಲ್ಲಿ ಇಲ್ಲ, ಆದ್ರಿಂದಾಗಿ ಅದನ್ನು ಚಲಿಸುವಂತೆ ಮಾಡುವುದಿಲ್ಲ. ಅಯಸ್ಕಾಂತ ಚಲಿಸತ್ತಲ್ವಾ ಅಂದ್ರೆ, ಅಯಸ್ಕಾಂತ ಚಲಿಸುವುದು ಅಂದ್ರೆ ಅದಕ್ಕೆ ಅಟ್ರಾಕ್ಟ್ ಮಾಡುದು ಮಾತ್ರ. ಅಲ್ಲಿ ಚಲನೆ ಅಂದ್ರೆ ಬುದ್ಧಿಪೂರ್ವಕವಾಗಿ ಅದು ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ಲಿಲ್ಲ.
ಆ ವಸ್ತುವಿನಲ್ಲಿ ತನ್ನ ಕಡೆಗೆ ಸೆಳೆಯುವ ಒಂದು ಕಾಂತಶಕ್ತಿಯನ್ನು ಇಟ್ಟಿದ್ದಾನೆ. ಅದರಿಂದಾಗಿ ಭಗವಂತನಿಗೆ ಕಾಂತ ಅಂತಾನೆ ಹೆಸರು. ಆ ಕಾಂತಶಕ್ತಿಯಿಂದ ಭಗವಂತ ಆ ವಸ್ತುವನ್ನ ಸೆಳೆಯುವಂತೆ ಮಾಡುವುದಕ್ಕಾಗಿ ಆ ಅಯಸ್ಕಾಂತದಲ್ಲಿ ಇದ್ದಾನೆ ಅನ್ನುವ ಹಾಗೆ ಎಲ್ಲಾ ವಸ್ತುಗಳಲ್ಲೂ ಭಗವಂತ ಇದ್ದಾನೆ, ಜಡದಲ್ಲೂ ಇದ್ದಾನೆ, ಚೇತನದಲ್ಲೂ ಇದ್ದಾನೆ. ಮತ್ತಷ್ಟು ಪ್ರಶ್ನೆಗಳಿಗಾಗಿ ಈ ಸಂಪ್ರಶ್ನದ ನೆಲೆಯನ್ನ ತಾವು ಕೂಡ ಉಪಯೋಗಿಸಿಕೊಳ್ಳಬಹುದು ಅಂತ ಹೇಳ್ತಾ ನಮಸ್ಕಾರ.